ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ನಲವತ್ತೊಂಬತ್ತನೇ ಕ್ವಶನನ್ನು ನೋಡೋಣ. ನಲವತ್ತೊಂಬತ್ತನೇ question, consider the following statements. First statement, no virus can survive in ocean water. Second statement, no virus can infect bacteria. Third statement, no virus can change the cellular transcriptional activity in host cell. So ಇದರಲ್ಲಿ how many of the statements given above are correct ಅಂತ ಕೇಳಿದ್ದಾರೆ. ಇದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಸೊ ವೈರಸ್ಸು ಆಲ್ಮೋಸ್ಟ್ ಎಲ್ಲ ಪ್ಲೇಸಸ್ಸಲ್ಲೂ ಇರ್ತದೆ. ಸೊ ಓಷನ್ ವಾಟರಲ್ಲೂ ಕೂಡ ವೈರಸ್ಸನ್ನು ಕಂಡು ಬರ್ಬೋದು. ಸೊ ಒಂದನೇ ಸ್ಟೇಟ್ಮೆಂಟು ತಪ್ಪಾಗತ್ತೆ. ಎರಡನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು no virus can infect bacteria. ಬ್ಯಾಕ್ಟೀರಿಯಾಗಳು ಸುಧಾ ವೈರಸ್ಸಿಂದ ಇನ್ಫೆಕ್ಟ್ ಆಗ್ತವೆ, ಅದನ್ನು ಬ್ಯಾಕ್ಟೀರಿಯೋಫೇಜ್ ಅಂತ ಹೇಳಿ ಕರೀತಾರೆ. ಸೊ ಎರಡನೇ ಸ್ಟೇಟ್ಮೆಂಟು ತಪ್ಪಾಗತ್ತೆ. ಮೂರನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು no virus can change the cellular transcriptional activity. So transcriptional activity ಅಂದರೆ ಏನು ಅಂತ ಹೇಳಿ ನೋಡೋದಾದರೆ, cellular transcriptional activity refer to the process where genetic information encoded in D N A is copied into R N A. So D N A ಇಂದ ಆರ್ ಎನ್ ಎಗೆ ಕಾಪಿ ಮಾಡುತ್ತೆ. ಸೊ ಇದು ವೈರಸ್ಸಲ್ಲಿ ಕೂಡ ನಡೆಯುತ್ತೆ. ಸೊ ವೈರಸ್ ಚೇಂಜ್ ಮಾಡ್ತವೆ. ಸೊ ಮೂರನೇ ಸ್ಟೇಟ್ಮೆಂಟ್ ಕೂಡ ತಪ್ಪಾಗುತ್ತೆ. ಸೊ ಅದರಿಂದ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ, ನನ್. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾನು ನಾಳೆ ನೋಡೋಣ. Thank you.